ಚರಿತ್ರೆಯಲ್ಲಿ ಯಾವತ್ತಿಗೂ ಕೂಡ ಅಳಿಸಲಾರದಂತಹ ಗಾಯದ ಗುರುತಾಗಿರ್ತದೆ. ಹಾಗಾಗಿ ವಿಶ್ವಸಂಸ್ಥೆಯ ಮಾತನ್ನು ಕೇಳದೇ ಇರುವಂತಹ ಸ್ಥಿತಿನಲ್ಲಿ ಸಾಮ್ರಾಜ್ಯಶಾಹಿ ದೇಶಗಳು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ, ಅದನ್ನು ಕೂಡಲೇ ನಿಲ್ಲಿಸಬೇಕು.
I I S C, M C C ಅದೆಲ್ಲ ಬ್ಯಾಂಗ್ಳೂರಲ್ಲಿ ಕಾಲೇಜಸ್ ಇದೆ. ಅದೆಲ್ಲ ಇಸ್ರೇಲು ಅದು ಅಕಾಡೆಮಿ, ಇಸ್ರೇಲ್ ಅಕಾಡೆಮಿಯಾ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಪ್ಯಾಲೆಸ್ಟೈನ್ನ ರಾಜಧಾನಿಯಾಗಿ ಈಸ್ಟ್ ಜೆರೂಸಲಂ ಪರಿಗಣನೆ ಆಗಬೇಕು. ಆ ಪ್ರಕಾರವಾಗಿ ಈ ಇಸ್ರೇಲ್ ಪ್ಯಾಲೆಸ್ಟೈನ್ನ ಬಿಕ್ಕಟ್ಟಿಗೆ ಕೊನೆ ಹಾಕಬೇಕು ಅಂತ.
ಆದ್ರೆ ಅವರು ಹತ್ತಿಕ್ತಾ ಇರೋದು ಇಡೀ ಮನುಷ್ಯ ಕುಲವನ್ನ ಹತ್ತಿಕ್ತಾ ಇದ್ದಾರೆ.
ಇಸ್ರೇಲ್ನ ಸರ್ಕಾರ ಇದೆಯಲ್ಲ, ಆ ಸರ್ಕಾರ ತನ್ನನ್ನ ತಾನು ಒಂದು ಸರ್ಕಾರ ಅಂತ ಕರೆಸ್ಕೊಳ್ಳುವ ಯೋಗ್ಯತೆಯೂ ಇಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ.
ಇಲ್ಲಿರೋ ಕಂಪನಿಗಳು ಅಂಬಾನಿ ಇರ್ಬೋದು, ಅದಾನಿ ಇರ್ಬೋದು, ಅವರು ಈ ಒಂದು ಬೇರೆ ಬೇರೆ ಟ್ರೇಡ್ಸಿಂದ, ಮಿಲಿಟ್ರಿಗಳಿಂದ, ಎಕ್ವಿಪ್ಮೆಂಟ್ಸಿಂದ ಅವ್ರಿಗೆ ಲಾಭ ಪಡ್ಕೋತಾ ಇದ್ದಾರೆ.
ಇದು ನಮ್ಮ ಪರಿಸರ ವಿರೋಧಿ, ಪ್ರಕೃತಿ ವಿರೋಧಿ, ಮನುಷ್ಯನ ಯಾವುದೇ ಒಂದು ಸೆನ್ಸ್ ಇದೆಯಲ್ಲ, ಜ್ಞಾನ ಇದೆಯಲ್ಲ, ಆ ಜ್ಞಾನದ ವಿರೋಧಿ ಇದು. ಅವ್ರು ಅನ್ಕೋತಾ ಇರ್ಬೋದು ಅವರು ತಮ್ಮ ವಿರೋಧಿಗಳನ್ನ ಹತ್ತಿಕ್ತಾ ಇದ್ದಾರೆ ಅಂತ. ಆದ್ರೆ ಅವರು ಹತ್ತಿಕ್ತಾ ಇರೋದು ಇಡೀ ಮನುಷ್ಯ ಕುಲವನ್ನ ಹತ್ತಿಕ್ತಾ ಇದ್ದಾರೆ. ಮನುಷ್ಯ ಕುಲಕ್ಕೆ ಅವಮಾನ ಆಗುವಂಥದ್ದ ಅಂತದ್ದನ್ನ ಇವತ್ತು ಇವರು ಮಾಡ್ತಾ ಇದ್ದಾರೆ. ರಿಯಲಿ ಡೌನ್ ವಿತ್ ಇಸ್ರೇಲ್ ಅಂತ ಹೇಳಲೇಬೇಕಾಗತ್ತೆ. ಮುಂದೆ ಇಸ್ರೇಲ್ ಅಂದ್ರೆ ಇವತ್ತು ನಾವು ಆ ನಾಜಿ ಜರ್ಮನ್ನ ಆ ಇವನು ಹಿಟ್ಲರ್ ಬಗ್ಗೆ ನಾವ್ ಏನ್ ಮಾತಾಡ್ತಾ ಇದ್ವಿ, ನಾಳೆ ಸಣ್ಣ ಸಣ್ಣ ಮಕ್ಕಳು ಈ ನೆತನ್ಯಾಹು ಬಗ್ಗೆ ಇದೇ ಮಾತಾಡ್ತಾರೆ, ಇವನೊಬ್ಬ ಮನುಷ್ಯ ವಿರೋಧಿ. ಇದನ್ನ ನಾವು ಇಷ್ಟೊಂದು ಜನ ಒಕ್ಕೊರಲಿಂದ ಒಂದೇ ಕಂಠದಿಂದ ನಾವು ಇದನ್ನ ಪ್ರತಿಭಟಿಸ್ತೀವಿ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಒಂದು ದೇಶದ ಆ ಒಂದು ಆ ಒಂದು ಆ ದೇಶದ ಸ್ವಾತಂತ್ರ್ಯವನ್ನು ನಾವು ಹತ್ತಿಕ್ಬಾರ್ದು. ನಾವ್ ಯಾರು ಇನ್ನೊಂದು ದೇಶದ ಸ್ವಾತಂತ್ರ್ಯನ ಹತ್ತಿಕ್ಕೋದಕ್ಕೆ? ನಾವ್ ಯಾರು? ಸುಮ್ ಸುಮ್ನೆ ಇವ್ರ ಇವ್ರ ಮೇಲೆ ಅಟ್ಯಾಕ್ ಮಾಡಿದ್ರ ಅವರು? ಸುಮ್ ಸುಮ್ನೆ ಇವ್ರ ಮೇಲೆ ಅಟ್ಯಾಕ್ ಮಾಡಿದ್ರ? ಇವ್ರು ಅವ್ರನ್ನ ಮೂಲೆಗೆ ತಳ್ಳಿ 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 ನೀವು ಹೋಗಕ್ಕೆ ಜಾಗ ಇಲ್ದೇ ಇರೋವಾಗ ಅವ್ರು ರಿಟಾಲಿಯೇಟ್ ಮಾಡದೆ ಇನ್ನೇನ್ ಮಾಡ್ತಾರೆ? ಒಂದು ಬೆಕ್ಕು ಸುಧಾ ಬೆನ್ನಟ್ಟಿ ಹೋದ್ರೆ ಹೋಗೋಷ್ಟು ಹೋಗತ್ತೆ. ಅದು ಒಂದು ಕೊನೆಯ ಮೂಲೆಗೆ ಬಂದ ನಂತರ ಅದು ತಿರುಗಿ ಬೀಳುತ್ತೆ. ಅದು ಬೆಕ್ಕಲ್ಲ, ಒಂದು ಜಿಂಕೆ ಸಹ ತಿರುಗಿ ಬೀಳುತ್ತೆ. ಆ ಕೆಲಸನ ಅವ್ರು ಮಾಡಿದ್ರು, ಅದ್ರಲ್ಲಿ ತಪ್ಪೇನೂ ಕಾಣ್ತಾ ಇಲ್ಲ. ಸೊ ಇದು ಮನುಷ್ಯ ವಿರೋಧಿ. At once Israel has to take back all its military force.
ಈ ಒಂದು ವರ್ಷದಲ್ಲಿ ಇಡೀ ಪ್ಯಾಲೆಸ್ಟೈನ್ ಅನ್ನ ನೆಲಸಮ ಮಾಡಿಬಿಡುವಂತಹ ಅತ್ಯಂತ ದುಷ್ಕೃತ್ಯ, ಕ್ರೌರ್ಯವನ್ನ ಮೆರೀತಾ ಇದೆಯಲ್ಲ ಇಸ್ರೇಲು, ಅದು ಆ ಇಸ್ರೇಲ್ನ ಸರ್ಕಾರ ಇದೆಯಲ್ಲ, ಆ ಸರ್ಕಾರ ತನ್ನನ್ನ ತಾನು ಒಂದು ಸರ್ಕಾರ ಅಂತ ಕರೆಸ್ಕೊಳ್ಳುವ ಯೋಗ್ಯತೆಯೂ ಇಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ.
ಮತ್ತು ಆ ಇಸ್ರೇಲಿಗೆ ಎಲ್ಲ ರೀತಿಯ ಸಹಕಾರಗಳನ್ನ ಕೊಡ್ತಾ ಇರುವಂತಹ ಸಾಮ್ರಾಜ್ಯಶಾಹಿ ದೇಶಗಳಿದಾವಲ್ಲ, ಅವು ಕೂಡ ಮಾನವ ಹಕ್ಕುಗಳ ಬಗ್ಗೆ, ಜೀವಪರತೆ ಬಗ್ಗೆ ಮಾತನಾಡುವ ಯಾವ ಅಧಿಕಾರವೂ ಅವರಿಗಿಲ್ಲ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಭಾರತ ಸರ್ಕಾರ ಕೂಡ ಪ್ಯಾಲೆಸ್ಟೈನಿನ ಪರವಾಗಿ ನಿಲ್ಲಬೇಕು. ಪ್ಯಾಲೆಸ್ಟೈನಿಯರ ತಮ್ಮ ಮಾತೃಭೂಮಿಯ ಅವರ ಜೀವದ ಜೀವನದ ಘನತೆಯ ಬದುಕಿನ ಏನು ಪ್ರಶ್ನೆಗಳಿದ್ದಾವೆ ಅದರ ಜೊತೆಗೆ ಭಾರತ ಸರ್ಕಾರ ಕೂಡ ನಿಲ್ಲಬೇಕು ಅನ್ನೋದು ಕೂಡ ಆ, ನನ್ನ ಅಭಿಪ್ರಾಯ. ಮತ್ತು ಇವತ್ತು ಅಂತಹ ಜೀವಪರ ಮಾನವ ಪರ ಜನರು, ಸಂಘಟನೆಗಳು ಎಲ್ಲರೂ ಸೇರಿ ನಾವಿವತ್ತು ಫ್ರೀಡಂ ಪಾರ್ಕಿಂದ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾ ಇದ್ದೀವಿ, ಮನುಷ್ಯತ್ವ ಇಲ್ಲದೆ ಇರುವಂತಹ ಯಾವುದೇ ಸರ್ಕಾರ ಇದೆಯಲ್ಲ ಅದು ಸರ್ಕಾರ ಅಂತ ಕರೆಸ್ಕೊಳ್ಳೋಕೆ ಯೋಗ್ಯತೆ ಇರೋದಿಲ್ಲ. ಇವತ್ತು ಪ್ಯಾಲೆಸ್ಟೈನ್ ಅಲ್ಲಿ ಆಗ್ತಾ ಇರುವಂತಹ ನರಮೇಧ ಇದೆಯಲ್ಲ, ಈ ನರಮೇಧ ಇವತ್ತು ಅಮೆರಿಕ ಇರ್ಬೋದು, ಬ್ರಿಟನ್ ಇರ್ಬೋದು, ಸ್ಪೆಷಲಿ ಅಮೆರಿಕದಲ್ಲಿ ಪೆಂಟಗಾನ್ ಇಂಡಸ್ಟ್ರಿಗಳಿಗೆ ಅಂದ್ರೆ ಶಸ್ತ್ರಾಸ್ತ್ರ ಸರಬರಾಜು ಮಾಡುವ ಮೂಲಕ ತನ್ನ ದೇಶದ ಆರ್ಥಿಕತೆಯನ್ನ ಬೆಳೆಸಿಕೊಳ್ಳುವಂತಹ ಒಂದು ಕೆಟ್ಟ ಕುಟಿಲ ನೀತಿ ಇದೆಯಲ್ಲ ಆ ಅಮೆರಿಕದ್ದು, ಅದರಿಂದಾಗಿನೇ ವಿಶ್ವದ ಎಲ್ಲೇ ಇವತ್ತು ಯುದ್ಧ ಅಥವಾ ಆಕ್ರಮಣ ನಡೀತಾ ಇದ್ರೆ ಬಹುತೇಕ ಅದರ ಹಿಂದೆ, ಆಕ್ರಮಣಕಾರಿಗಳ ಹಿಂದೆ ಅಮೆರಿಕ ಇರ್ತದೆ ಅನ್ನೋದು ಜಗಜ್ಜಾಹಿರವಾದಂತಹ ಸತ್ಯ. ದೊಡ್ಡಣ್ಣನ ರೀತಿಯಲ್ಲಿ ಬಿಹೇವ್ ಮಾಡುವಂತಹ ಅಮೆರಿಕ, ಬ್ರಿಟನ್ ಅಂತಹ ಸಾಮ್ರಾಜ್ಯಶಾಹಿ ರಾಷ್ಟ್ರಗಳು ಮತ್ತೆ ಅದೇ ದೇಶದಲ್ಲಿರುವಂತಹ ಜೀವಪರ ಜನ ಪ್ಯಾಲೆಸ್ಟೀನಿಯರ ಪರವಾಗಿ ಧ್ವನಿ ಎತ್ತಿದ್ದಾರೆ ಅನ್ನೋದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಇವತ್ತು ಜಾಗತಿಕ ಮಟ್ಟದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳನ್ನ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಮೂರನೇ ಮಹಾಯುದ್ಧ ಆಗಿ ಬಿಡುವಂತಹ ಸನ್ನಿವೇಶ ನಿರ್ಮಾಣ ಆಗ್ತಾ ಇರೋದು ಗೋಚರಿಸ್ತಾ ಇದೆ.
ಪ್ಯಾಲೆಸ್ತೈನ್ ಜೊತೆ ನಿಂತ್ಕೋತೀವಿ, ಪ್ಯಾಲೆಸ್ತೈನ್ಗೆ ಫ್ರೀಡಮ್ ಬರಬೇಕು, ಈ ಇಸ್ರೇಲಿನ ದಾಳಿ ತಕ್ಷಣ ನಿಲ್ಲಿಸ್ಬೇಕು ಅಂತ ಕೇಳ್ತಾ ಇಲ್ಲಿ ಬಂದಿದ್ದೀವಿ. ಮುಖ್ಯವಾಗಿ ನಮ್ಮ ಡಿಮ್ಯಾಂಡ್ಸ್ ಇರೋದು ಇದರಲ್ಲಿ ನಾವು ನೋಡ್ಬೇಕಾಗಿದ್ರೆ ಇಂಡಿಯನ್ ಸರ್ಕಾರದ ಒಂದು ಏನು ಒಂದು ಒಂದು ರೋಲ್ ಇದೆಯೋ ಅದನ್ನ ನಾವು ನೋಡ್ತಾ ಇರೋದು. ನಾವು ಈ ಒಂದು ಇದರಲ್ಲಿ ನಾವು ನೋಡ್ಬೇಕಂದ್ರೆ ಎಲ್ಲಿ ಇಸ್ರೇಲಿಂದ ಪ್ಯಾಲೆಸ್ತೈನ್ ಇಲ್ಲ ಪ್ಯಾಲೆಸ್ತೈನ್ ಇರೋ ಜನಕ್ಕೆ ಒಂದ್ ಲಕ್ಷ ಎಪ್ಪತ್ತು ಸಾವಿರ ಇಂದ ಎಪ್ಪತ್ತಾರು ಸಾವಿರದಿಂದ ಜನ ತೀರೋಗಿದ್ದಾರೆ ಅಂತ ಬರುತ್ತೆ. ಹದಿನಾರು ಸಾವಿರ ಐನೂರು ಜ ಮಕ್ಕಳು ತೀರೋಗಿದ್ದಾರೆ. ಎರಡು ಮಿಲಿಯನ್ ಜನ ಅವ್ರ ಮನೆಯಿಂದ ಅವ್ರನ್ನ ಹೊರಗಡೆ ಹಾಕಿದ್ದಾರೆ, ಡಿಸ್ಪ್ಲೇಸ್ ಆಗಿದೆ. ಈ ಥರ ಎಲ್ಲ ಆಗ್ತಾ ಇರುವಾಗೆ ಇಲ್ಲಿರೋ ಕಂಪನಿಗಳು ಅಂಬಾನಿ ಇರ್ಬೋದು, ಅದಾನಿ ಇರ್ಬೋದು, ಅವರು ಈ ಒಂದು ಬೇರೆ ಬೇರೆ ಟ್ರೇಡ್ಸಿಂದ ಮಿಲಿಟ್ರಿಗಳಿಂದ ಎಕ್ವಿಪ್ಮೆಂಟ್ಸಿಂದ ಅವ್ರಿಗೆ ಲಾಭ ಪಡ್ಕೋತಾ ಇದ್ದಾರೆ. ನಾವಿಲ್ಲಿ ಕೇಳ್ತಾ ಇರೋದು ಒಂದು, ಇಂಡಿಯಾ ಸಂಪೂರ್ಣವಾಗಿ ಎಂಬಾರ್ಗೋ ಮಾಡಬೇಕು, ಯಾವುದೇ ಥರದ ಒಂದು ಟೈಸ್ ಇರಲ್ಲ, ನಾವು ಯಾವುದೇ ಥರದ್ದು ಮಾಡಲ್ಲ ಅಂತ ಸರ್ ಇಂಡಿಯಾ ಸರ್ಕಾರ ಹೇಳಬೇಕು. ಹೇಗೆ ಸೌತ್ ಆಫ್ರಿಕಾ ಅಪಾರ್ಥೈಡ್ ಇರುವಾಗ ಆಗಿತ್ತು ಆ ಥರ ಮಾಡ್ಬೇಕಂತ ಕೇಳ್ತೀವಿ. ಇನ್ನೊಂದು ನಾವು ನೋಡ್ಬೇಕಾಗಿದ್ರೆ ಇಂಡಿಯಾದಿಂದ ಸುಮಾರು ಕಾರ್ಮಿಕರನ್ನ ಕಳ್ಸಿದ್ದಾರೆ ಇಸ್ರೇಲ್ಗೆ. ಅದು ಅದು ಕಂ ಅದನ್ನ ನಾವು ಅದನ್ನ ನಾವು ಯಾವುದೇ ಕಾರಣಕ್ಕೆ ಒಪ್ಕೊಳ್ಳೋಕ್ಕಾಗಲ್ಲ. ಕಾರ್ಮಿಕರು ಯಾರಿದ್ದಾರೋ ತಕ್ಷಣ ಇಲ್ಲಿ ಬರಬೇಕು. ಮತ್ತೆ ಮೂರನೇದು, ನಾವು ಇಂಡಿಯಾದಲ್ಲಿ ಇರೋ ಎಲ್ಲ ಇನ್ಸ್ಟಿಟ್ಯೂಷನ್ಗೆಗಳು ನಾವು ಹೇಳ್ತಾ ಇರೋದು, ಈ ಇಸ್ರೇಲ್ ಜೊತೆ ಟೈಅಪ್ಸ್ ಇರಲಿ, ಕಲ್ಚರಲ್ ಟೈಅಪ್ಸ್ ಇರಲಿ, ಇಸ್ರೇಲ್ ಇನ್ಸ್ಟಿಟ್ಯೂಷನ್ ಜೊತೆ ಟೈಅಪ್ ಇರಲಿ, ತಕ್ಷಣ ನಿಲ್ಲಿಸ್ಬೇಕು, ಪ್ಯಾಲೆಸ್ಟೈನ್ ಜೊತೆ ನಿಂತ್ಕೋಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಇವತ್ತು ಬೆಂಗಳೂರಿನ ಎಲ್ಲರೂ ಬಂದಿರೋದು ಪ್ಯಾಲೆಸ್ಟೈನ್ ಜೊತೆ ನಿಂತ್ಕೋಬೇಕು, from the river to the sea freedom ಸಿಕ್ಕಬೇಕು ಅಂತ ಹೇಳ್ತಾ ಇಲ್ಲಿ ಬಂದಿದ್ದಾರೆ.
ವಿಶ್ವಸಂಸ್ಥೆ ಒಳಗಡೆಯಲ್ಲಿ ಪ್ಯಾಲೆಸ್ಟೈನ್ ಮತ್ತು ಇಸ್ರೇಲ್ನ ವಿಚಾರದಲ್ಲಿ ಈಗಾಗಲೇ ಆಗಿರ್ತಕ್ಕಂಥ ನಿರ್ಣಯ ಏನಿದೆ, ಟೂ ಸ್ಟೇಟ್ ಸೊಲ್ಯೂಷನ್ ಅಂತ ಅನ್ನುವಂಥ ಪ್ರಶ್ನೆ, ಅರವತ್ತೇಳನೇ ಇಸ್ವಿಗಿಂತ ಹಿಂದೆ ಪ್ಯಾಲೆಸ್ಟೈನ್ ಮತ್ತು ಇಸ್ರೇಲ್ನ ಬೌಂಡ್ರಿಗಳೇನಿತ್ತು, ಆ ಬೌಂಡ್ರಿಗಳ ಪ್ರಕಾರವಾಗಿ ಎರಡು ಪ್ರತ್ಯೇಕ ರಾಷ್ಟ್ರಗಳು ನಿರ್ಮಾಣ ಆಗಬೇಕು. ಪ್ಯಾಲೆಸ್ಟೈನ್ನ ರಾಜಧಾನಿಯಾಗಿ ಈಸ್ಟ್ ಜೆರೂಸಲೆಂ ಪರಿಗಣನೆ ಆಗಬೇಕು. ಆ ಪ್ರಕಾರವಾಗಿ ಈ ಇಸ್ರೇಲ್ ಪ್ಯಾಲೆಸ್ಟೈನ್ನ ಬಿಕ್ಕಟ್ಟಿಗೆ ಕೊನೆ ಹಾಕಬೇಕು ಅಂತೇಳಿ ಹೇಳಿ ವಿಶ್ವಸಂಸ್ಥೆ ನಿರ್ಣಯ ತಗೊಂಡು ಹಲವು ದಶಕಗಳೇ ಆಗಿದ್ದಾವೆ. ಆದರೆ ಇದನ್ನ ಇಸ್ರೇಲ್ ಮಾನ್ಯ ಮಾಡ್ತಾ ಇಲ್ಲ ಮತ್ತು ಅಮೆರಿಕ ಇಸ್ರೇಲ್ನ ಜೊತೆಯಲ್ಲಿ ಪೂರ್ಣವಾಗಿ ನಿಂತುಕೊಂಡು ಇಂಥ ಹತ್ಯಾಕಾಂಡವನ್ನು ನಡೆಸಲಿಕ್ಕೆ ಅದು ಕುಮ್ಮಕ್ಕು ಕೊಡ್ತಾ ಇದೆ. ಈ ಹಿನ್ನೆಲೆ ಒಳಗಡೆಯಲ್ಲಿ ಇಸ್ರೇಲ್ ಜಗತ್ತಿನ ಜನಾಭಿಪ್ರಾಯಕ್ಕೆ ವಿರುದ್ಧವಾಗಿ, ವಿಶ್ವಸಂಸ್ಥೆಯ ನಿರ್ಣಯಗಳಿಗೆ ವಿರುದ್ಧವಾಗಿ ಮಾನವ ಹತ್ಯೆಯನ್ನು ಏನ್ ನಡೆಸ್ತಾ ಇದೆ, ಇದನ್ನ ಒಪ್ಪಕ್ಕಾಗಲ್ಲ, ಇದು ನಿಲ್ಲಬೇಕು ಅನ್ನುವಂಥ ಒತ್ತಾಯವನ್ನ ಮಾಡಿ ಇವತ್ತು ಜಗತ್ತಿನಾದ್ಯಂತ ಮತ್ತು ಬೆಂಗಳೂರಲ್ಲೂ ಈ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಈ ಪ್ರತಿಭಟನೆಯಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಸಿ ಪಿ ಎಂ ಮೊದಲಿಂದಲೂ ಕೂಡ ನಾವು ನಿಲುವು ತಗೊಂಡಿದ್ದೇವೆ. ಪ್ಯಾಲೆಸ್ಟೈನ್ಗೆ ಸ್ವಾತಂತ್ರ್ಯ ಸಿಕ್ಕಬೇಕು, ವಿಶ್ವಸಂಸ್ಥೆ ನಿರ್ಣಯವನ್ನು ಜಾರಿ ಮಾಡಬೇಕು ಅಂತೇಳಿ ಸಿ ಪಿ ಎಂ ಒತ್ತಾಯ ಮಾಡ್ತದೆ.
ನಾವು ಕಲೆಕ್ಟಿವ್ ಇಂದ, ಸ್ಟೂಡೆಂಟ್ಸ್ ಗ್ರೂಪ್ ಇಂದ ಇದೀವಿ. ನಾವು ಪ್ರೊಟೆಸ್ಟ್ ಯಾಕೆ ಮಾಡ್ತಾ ಮಾಡ್ತಾ ಇದೀವಿ ಅಂದ್ರೆ, ಸೆವೆಂತ್ ಅಕ್ಟೋಬರ್ ಲಾಸ್ಟ್ ಇಯರ್ ಒಂದು ದೊಡ್ಡ ಕೆಟಾಸ್ಟ್ರಫಿ ಆಯಿತು, ಜೆನೋಸೈಡ್ ಆಯಿತು ಆ್ಯಕ್ಚುಲಿ ಪ್ಯಾಲೆಸ್ಟೈನ್ಗೆ. ಆ್ಯಂಡ್ ಫುಲ್ ಒನ್ ಇಯರ್ ಇಂದ ಅದೇ ಆಗ್ತಾ ಇದೆ. ನಾವು ಇಂಡಿಯಾಯಿಂದ, ಗವರ್ಮೆಂಟಿಂದ ಏನೂ ಮಾಡ್ತಾ ಇಲ್ಲ. ಇವತ್ತು ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ನಮ್ಮ company, private company, public company ಎಲ್ಲ ಇಸ್ರೇಲ್ ಆರ್ಮ್ಸ್ ಟ್ರೇಡ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. Cultural, I mean, institutions, intellectual institutions, I I S C, M C C ಅದೆಲ್ಲ ಬ್ಯಾಂಗ್ಳೂರಲ್ಲಿ ಕಾಲೇಜಸ್ ಇದೆ. ಅದೆಲ್ಲ ಇಸ್ರೇಲು ಅದು ಅಕಾಡೆಮಿ, ಇಸ್ರೇಲ್ ಅಕಾಡೆಮಿಯಾ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ಇಲ್ಲಿ ಬಂದಿದ್ದೀವಿ ಯಾಕೆ ಅಂದರೆ, ನಾವು ಹೇಳ್ತಾ ಇದ್ದೀವಿ, ನಾವು ಅದು ಬಾಯ್ಕಾಟ್ ಮಾಡಬೇಕು, ಎಲ್ಲರಿಗೂ ಅದು ಬಾಯ್ಕಾಟ್ ಮಾಡಬೇಕು, ನಮ್ಮ ಟೈಸ್ ಕಟ್ ಮಾಡಬೇಕು ಇಸ್ರೇಲಿಂದ. ಪ್ಯಾಲೆಸ್ಟೈನಿನ್ ಚಿಲ್ಡ್ರನ್, ವಿಮೆನ್, ಮಕ್ಕಳಿಂದ ಮಕ್ಕಳಿಗೆ ನಾವು ಜೊತೆ ಇದ್ದೀವಿ. ಅವ್ರಿಗೆ ನಾವು ಹೇಳ್ತಾ ಇದ್ದೀವಿ, ನಮ್ಮ ಗವ್ರ್ಮೆಂಟಿಗೆ ನಾವು ಗೌರ್ಮೆಂಟ್ಗೆ ನಾವು ಹೇಳ್ತಾ ಇದ್ದೀವಿ, ನಾವು ನಿಮಗೆ ಸಪೋರ್ಟ್ ಮಾಡಲ್ಲ. ಇಮಿಡಿಯೇಟ್ ಆಗಿ ಟೈಸ್ ಕಟ್ ಮಾಡಬೇಕು, ಟ್ರೇಡ್ ಎಂಬಾರ್ಗೋ, ಆರ್ಮ್ಸ್ ಎಂಬಾರ್ಗೋ ಮಾಡಬೇಕು ಇಮಿಡಿಯೇಟ್ ಆಗಿ. ಸೌತ್ ಆಫ್ರಿಕಾ ಅಪಾರ್ಥೈಡ್ ಟೈಮ್ ಹೇಗೆ ಮಾಡಿದ್ದೀವಿ ಅದೇ ಮಾಡಬೇಕು, ಈ ಟೈಮ್ ಕೂಡ ಅದೇ ಮಾಡಬೇಕು. ಪ್ರಾಫಿಟ್ಸ್ಗೆ ಹೋಗಬಾರ್ದು, ಪ್ರೈವೇಟ್ ಪಬ್ಲಿಕ್ ಪಾರ್ಟ್ನರ್ಶಿಪ್ ಮಾಡಿ ಮಾಡೇಬಾರದು ಇಸ್ರೇಲ್ ಜೊತೆ.
ಅದೇ ನಾವು ಸಿಟಿಸನ್ಸ್ ಮತ್ತೆ ಸ್ಟೂಡೆಂಟ್ಸ್ ಹೇಳ್ತಾ ಇದ್ದೀವಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.